Ramesh ಜಾರಕಿಹೊಳಿಗೆ ಸಚಿವ ಸ್ಥಾನ ಕೈತಪ್ಪಿರುವಂತಹ ಹಿನ್ನೆಲೆಯಲ್ಲಿ ಸಹೋದರನನ್ನ ಸ್ವಲ್ಪ ಮಟ್ಟಿಗೆ ತಣ್ಣಗಾಗಿಸೋದಕ್ಕೆ, ಕೂಲ್ ಮಾಡೋದಕ್ಕೆ ಈಗ ಸತೀಶ್ ಮುಂದಾಗ್ತಾ ಇದ್ದಾರೆ. ರಮೇಶ್ ಸತೀಶ್ ಜಾರಕಿಹೊಳಿ, ರಮೇಶ್ ಸತೀಶ್ ಇಬ್ರು ಈಗ ಮಾತುಕತೆ ನಡೆಸಬಹುದು ಅನ್ನುವಂಥ ಸಾಧ್ಯತೆ ಇದೆ. Belagavi ಯ ಒಂದು ಹೋಟೆಲ್ನಲ್ಲಿ ಸಹೋದರರು ಮೀಟಿಂಗ್ ನಡೆಸಬಹುದಾ ಅಂತ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ Belagavi ಗೆ ತೆರಳುತ್ತಾ ಇದ್ದಾರೆ ರಮೇಶ್ ಜಾರಕಿಹೊಳಿ ಅವರನ್ನೊಂದು ಗೊತ್ತಾಗಿದೆ. ರಮೇಶ್ ಅವರ ಮನವೊಲಿಸೋದಕ್ಕೆ ಸತೀಶ್ ಮುಂದಾಗ್ತಾರೆ. ರಮೇಶ್ ಜಾರಕಿಹೊಳಿ ಅವರಿಗೆ ಸಚಿವ ಸ್ಥಾನ ಸಿಕ್ಕಿದ್ದಿದೆಯಲ್ಲ, ಅದು ಸತೀಶ್ ಜಾರಕಿಹೊಳಿ ಅವರಿಂದ ಕಿತ್ಕೊಂಡು ರಮೇಶ್ ಜಾರಕಿಹೊಳಿ ಅವರಿಂದ ಕಿತ್ಕೊಂಡು ಸತೀಶ್ ಜಾರಕಿಹೊಳಿ ಅವರಿಗೆ ಕೊಟ್ಟಂಗಾಗಿದೆ ರಮೇಶ್ ಜಾರಕಿಹೊಳಿ ಸಚಿವ ಸ್ಥಾನ ಏನು ಕೈ ತಪ್ಪಿರೋದು. ಅಂದ್ರೆ ಈ ಹಿಂದೆನೂ ಕೂಡ ಹಿಂಗೆ ಆಗಿತ್ತು. ಸಿದ್ದರಾಮಯ್ಯನವರ ಸಂಪುಟದಲ್ಲಿ ಸತೀಶ್ ಜಾರಕಿಹೊಳಿ ಅವರು ಮಂತ್ರಿಯಾಗಿರ್ತಾರೆ. ಆಗ ಅವರ ಕೈಯಿಂದ ಒಂದು ಸಚಿವ ಸ್ಥಾನವನ್ನ ಕಿತ್ಕೊಂಡು ಅದನ್ನ ರಮೇಶ್ ಜಾರಕಿಹೊಳಿ ಅವರ ಕೈಗೆ ಕೊಡಲಾಗಿರುತ್ತೆ. ಅವತ್ತು ಕೂಡ ಸತೀಶ್ ಜಾರಕಿಹೊಳಿ ಅವರೆಲ್ಲ ಬಹಳ ಸಿಟ್ಟಾಗಿದ್ರು. ಆ ನಂತರದಲ್ಲಿ ರಮೇಶ್ ಜಾರಕಿಹೊಳಿ ಅವರೇ ಸ್ವಲ್ಪ ಕೂಲ್ ಮಾಡೋ ರೀತಿಯಲ್ಲಿ ಒಂದಷ್ಟು ನಡವಳಿಕೆಯನ್ನ ಪ್ರದರ್ಶನ ಮಾಡಿದ್ದೆಲ್ಲವನ್ನ ಗಮನಿಸಿದ್ವಿ. ಅದಾದ ನಂತರದಲ್ಲಿ ಈಗ ಸತೀಶ್ ಜಾರಕಿಹೊಳಿ ಅವರ ಸರದಿ. ಯಾಕಂತಂದ್ರೆ ಈಗ ಅಗೈನ್ ತಮ್ಮ ಸಹೋದರನ ಕೈಯಲ್ಲಿದ್ದಂತ ಏನು ಸಚಿವ ಸ್ಥಾನವನ್ನ ಕಿತ್ಕೊಂಡು ಕೊಟ್ಟಿರೋದು. ಹೀಗಾಗಿ ಸಹೋದರ ಸಹಜವಾಗಿ ಸಿಟ್ಟಾಗಿದ್ದಾರೆ. ಎಲ್ಲರೂ ಸಮಾಧಾನ ಮಾಡೋಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಸಾಧ್ಯ ಆಗ್ತಾ ಇಲ್ಲ. ಇನ್ನೊಂದು ನಾಲ್ಕು ದಿವಸ ಕಾಯಿರಿ, ನೋಡ್ತಾ ಇರಿ ನೋಡ್ತಾ ಇರಿ ಅಂತ ಅಂದ್ಕೊಂಡು ಓಡಾಡ್ತಾ ಇದ್ದಾರೆ. ಆನಂತರದಲ್ಲಿ ಶಾಸಕ ಸ್ಥಾನಕ್ಕೂ ರಾಜೀನಾಮೆ ಕೊಡ್ತಾರೆ ಅನ್ನುವಂಥ ಮಾತುಗಳೆಲ್ಲ ಕೇಳಿ ಬರ್ತಾ ಇದೆ. ಈ ಟೈಮ್ನಲ್ಲಿ ತಮ್ಮನ ಮಾತೇನಾದ್ರು ಕೇಳ್ಬೋದಾ, ಅಣ್ಣನ ಮಾತನ್ನ ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲ ಜನ ಸ್ವಲ್ಪ ಕುತೂಹಲ ಇಟ್ಕೊಂಡಿದ್ದಾರೆ. ನೋಡ್ಬೇಕಿದೆ ಏನಾಗುತ್ತೆ ಏನು ಎತ್ತ ಅಂತ. ಸಾದೇವ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಸಾದೇವ್, ನಾವು ಬೆಂಗಳೂರು ಕಡೆಯಿಂದ ರಮೇಶ್ ಜಾರಕಿಹೊಳಿ ಅವರು ಹೊರಟಂತ ಸಂದರ್ಭ ನೋಡಿದಾಗ ಬಹುಶಃ ಹಿಂಗಿದ್ರು ಸಿಟ್ಟಾಗಿದ್ದಾರೆ, ಬೆಂಗಳೂರಿನಲ್ಲಿ ಒಂದಷ್ಟು ಕಾರ್ಯತಂತ್ರ ಎಲ್ಲ ಮಾಡಿ ಊರ್ ಕಡೆಗೆ ಹೋಗ್ತಾ ಇದಾರೆ ಅಂತ ಅಂದ್ಕೊಂಡಿದ್ವಿ. ಬಟ್ ಅಲ್ಲಿ ಸತೀಶ್ ಜಾರಕಿಹೊಳಿ ಅವರು ಬುಲಾವ್ ಮೇರೆಗೆ ಏನಾದ್ರು ಹೋಗ್ತಾ ಇದಾರೆ ಅಥವಾ ಇಬ್ರು ಮೀಟ್ ಆಗ್ಬೇಕು ಅನ್ನುವಂಥ ನಿಟ್ಟಿನಲ್ಲೇ ಎಲ್ಲಾ ಸಿದ್ಧತೆಗಳಾಗಿ ಅವ್ರು ಈ ಕಡೆಯಿಂದ ಹೊರಟಿರೋದಾ, ಏನ್ ಕತೆ?
ಮಲ್ತೇಶ್, ಇದು ಏನು ಒಂದು ಸತೀಶ್ ಜಾರಕಿಹೊಳಿ ಮತ್ತು ರಮೇಶ್ ಜಾರಕಿಹೊಳಿ ನಡುವಿನ ಏನು ಒಂದು ಸಂಬಂಧ ಏನಿದೆ ಅದು ಬಹುತೇಕ ಸತೀಶ್ ಜಾರಕಿಹೊಳಿ ಅವರ ಮಾತನ್ನೇ ರಮೇಶ್ ಜಾರಕಿಹೊಳಿ ಅವರು ಕೇಳ್ತಾರೆ ಅನ್ನೋದು ಈ ಹಿಂದಿನಿಂದ ಕೂಡ ಅವರ ಬೆಂಬಲಿಗರು ಮತ್ತು ಕಾರ್ಯಕರ್ತರು ಹೇಳುವಂತದ್ದು ಮತ್ತು ಈ ಕುರಿತು ಹಲವಾರು ಘಟನೆಗಳು ಈ ಹಿಂದೆ ನಡೆದಿರುವಂತದ್ದು. ಆದ್ರೆ ಇವತ್ತು ಸದ್ಯ ರಾಜ್ಯ ರಾಜಕೀಯದಲ್ಲಿ ತಲ್ಲಣ ಮೂಡಿಸಿರುವಂತಹ ಒಂದು ರಮೇಶ್ ಜಾರಕಿಹೊಳಿ ಅವರು ಬಹುತೇಕ ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ ಅನ್ನೋ ಒಂದು ಏನು ಬಹಿರಂಗವಾಗಿ ಅವರೇ ಹೇಳಿಕೆಯನ್ನ ಕೊಟ್ಟಿದ್ರು. ಅದಾದ ಬಳಿಕ ಇವತ್ತು ಕೂಡ ಬೆಳಗಿನ ಜಾವ ಸತೀಶ್ ಜಾರಕಿಹೊಳಿ ಅವರಿಗೆ ಮಾತನಾಡ್ತಂತ ಸಂದರ್ಭದಲ್ಲಿ ಅವರು ಕೂಡ ಹೇಳಿದ್ರು, ಇಲ್ಲ ಬೆಂಗಳೂರಿನಲ್ಲೇ ಇದ್ದಾರೆ, ವರಿಷ್ಠರು ಅವರನ್ನ ಮಾತಾಡ್ತಾರೆ, ಮನವೊಲಿಸ್ತಾರೆ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಆದ್ರೆ ಏಕಾಏಕಿ ದಿಢೀರ್ನೆ ಮತ್ತೆ Belagavi ಕಡೆಗೆ ರಮೇಶ್ ಜಾರಕಿಹೊಳಿ ಅವರು ಪ್ರಯಾಣ ಬೆಳೆಸಿದ್ರೆ ಹಿನ್ನೆಲೆಯಲ್ಲಿ ಇಲ್ಲಿ ಸದ್ಯ ಈಗ ಸತೀಶ್ ಜಾರಕಿಹೊಳಿ ಇರುವಂತದ್ದು ಅವರು ಈ ರಮೇಶ್ ಜಾರಕಿಹೊಳಿ ಅವರನ್ನ ಭೇಟಿ ಮಾಡಿ ಅವರ ಮನವೊಲಿಸುವಂತಹ ಒಂದು ಯತ್ನವನ್ನ ನಡೆಸ್ತಾರೆ ಅನ್ನೋ ಒಂದು ಮಾಹಿತಿ ಕೂಡ ಸದ್ಯ ಲಭ್ಯ ಲಭ್ಯವಾಗ್ತಿರುವಂತದ್ದು. ಅದರಲ್ಲಿ ಮುಖ್ಯವಾಗಿ Belagavi ಯ ಒಂದು ಖಾಸಗಿ ಹೋಟೆಲ್ ನಲ್ಲಿ ಇವರು ಒಂದು ಮೀಟಿಂಗ್ ಅನ್ನ ಮಾಡ್ಲಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಸದ್ಯ ಸಿಗ್ತಾ ಇರುವಂತದ್ದು. ಅಂದ್ರೆ ಈ ಒಂದು ಮೀಟಿಂಗ್ ನಲ್ಲಿ ಬಹುತೇಕ ಇವತ್ತು ಬೆಳಗ್ಗೆ ಸತೀಶ್ ಜಾರಕಿಹೊಳಿ ಅವರು ಹೇಳಿರುವಂತದ್ದೇ, ಇಲ್ಲಿವರೆಗೂ ನಾನು ಫೋನ್ ನಲ್ಲಿ ಆಗ್ಲಿ ಮತ್ತೆ ಅವರನ್ನ ಭೇಟಿ ಮಾಡಕ್ ಆಗಿಲ್ಲ, ಆದ್ರೆ ಖುದ್ದು ಅವರಿಗೆ ಭೇಟಿ ಮಾಡಿ ಅವರನ್ನ ಮಾತಾಡ್ತೀನಿ, ಅವ್ರು ಎಲ್ಲೂ ಹೋಗಲ್ಲ, ಪಕ್ಷದಲ್ಲೇ ಇರ್ತಾರೆ ಅನ್ನೋ ಒಂದು ಬಹಳ ಕಾನ್ಫಿಡೆಂಟ್ ಆಗಿ ಹೇಳಿದ್ರು. ಹೀಗಾಗಿ ಆ ಹೇಳಿಕೆಯನ್ನ ನೋಡೋದಾದ್ರೆ ಇವತ್ತು ಬಹುತೇಕ ಇಬ್ರು ಸಹೋದರಿಬ್ರು ಒಂದು ಕಡೆ ಕೂತು ಚರ್ಚೆ ಮಾಡಿ ಅವರ ಒಂದು ಮನವೊಲಿಸುವಂತಹ ಒಂದು ಪ್ರಯತ್ನವನ್ನ ಮಾಡಿ ಅವರ ಪಕ್ಷದಲ್ಲೇ ಇರಿಸಿಕೊಳ್ಳುವಂತಹ ಒಂದು ಎಲ್ಲಾ ಯತ್ನವನ್ನ ಸದ್ಯ ಸತೀಶ್ ಜಾರಕಿಹೊಳಿ ಅವರು ಮಾಡ್ತಾ ಇದ್ದಾರೆ ಅನ್ನೋ ಒಂದು ಇದರಿಂದ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಮತ್ತು ಸತೀಶ್ ಜಾರಕಿಹೊಳಿ ಅವರಿಗೆ ಬಹುತೇಕ ಹೈಕಮಾಂಡ್ ಮತ್ತು ಕಾಂಗ್ರೆಸ್ನ ವರಿಷ್ಠರೆಲ್ಲರೂ ಕೂಡ ಈ ರಮೇಶ್ ಜಾರಕಿಹೊಳಿ ಅವರ ಮನವೊಲಿಸಬೇಕು ಎಂಬ ಒಂದು ಜವಾಬ್ದಾರಿಯನ್ನ ಕೂಡ ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ಸತೀಶ್ ಜಾರಕಿಹೊಳಿ ಅವರು ಕಾರ್ಯಪ್ರವೃತ್ತರಾಗಿ ಇವತ್ತು ಸಹೋದರನ ಜೊತೆಗೆ ಮೀಟಿಂಗ್ ಮಾಡಿ ಅವರನ್ನ ಮನವೊಲಿಸುವಂತಹ ಒಂದು ಯತ್ನವನ್ನ ನಡೆಸಲಿದ್ದಾರೆ ಎಂಬ ಮಾಹಿತಿ ಕೂಡ ಸದ್ಯ ಸಿಗ್ತಾ ಇರುವಂತದ್ದು Maltesh.
Okay, thank you Sahadev.